ಇರು, ಅತ್ತಾಗ ನಾನು ಬೇಕಾದ್ರೆ ಕರ್ಕೊಂಡು ಇದು ಬಾಯ್ ಕರ ಕರ.
ಜೋಳ ಚಿಪ್ ನಮ್ಮ ದೊಡ್ಡಮ್ಮ.
ಹೋಗಿ ಐಸ್ ಕ್ರೀಮ್ ತಗೋ. ನಮ್ಮ ಮೀನ್ ಬಲಲ್ಲಿ
ಅಯ್ಯೋ ಸಗರ.
ಅದು
ಓ ನಿಂಗೆ ಬಿಡಗನ ಕದು ಡೈರಿ ಮಿಲ್ಕ್ ಕೊಟ್ಟ ತಿಂದೆ.
ಏನು ಗೊತ್ತಾ ಚಿನ್ನು, ಸ್ವೀಟ್ ಏನಂತ ಹೇಳು ಗೊತ್ತಾ ಅಜ್ಜಿಯರಿಗೆಲ್ಲ? ಸ್ವೀಟಾ ನಂದು ನೈಂಟಿ ನೈನ್ ಪರ್ಸೆಂಟೇಜು, ಅದಕ್ಕೆ ಸ್ವೀಟ್ ತೊಗೊಬಂದಿದ್ದೆ. ರೂಮಲ್ಲೇ ಮೂಕೊಂಡು ಕೊಟ್ಟಿದ್ದೆ, ತಗೋ ಅಜ್ಜಿ ಅಂತ. ಅದನ್ನು ಬೇರೆ ಕಡೆಯಿಂದ ತರಿಸಿರೋದು ಅಂತ ಹೇಳು ಆಯಿತಾ?
ಮಲ್ಯಕ್ಕ ನನ್
ಅಲ್ಲೇ ತೊಟ್ಲ ಮಡ್ಸಿದ್ದೀನಿ.
ಮೌಲ್ಯ ಬಾಯಿಲಿ,
ಇಲ್ಲ
ನೀನು ಮೌಲ್ಯಂಗೆ ಹೋಗ್ಬಿಟ್ಟು ಹೇಳೋಗು, ನಾನು ಸ್ವೀಟ್ ತಂದಿರೋದು ಅಂತ ಹೇಳ್ತೀನಿ ಅಕ್ಕ ಅಂತ ಹೇಳು. ಇವನು ಇವನು ಇವನು
ನೀನಲ್ಲ ಎಲ್ಲರೂ ಒಂದೇ.
ಇದು ಹೆಂಗೆ ಇದು ಓಪನ್ ಮಾಡೋದು? ಇಟ್ಕೋ ವಿಡಿಯೋ ಇಟ್ಕೋ.
ಎಷ್ಟದು?
ಸ್ಮೆಲ್ಲಿ ಮಾಡು. ಇದು ಆ್ಯಕ್ಚುಲಿ ಏನೇನೋ ರೆಕಮೆಂಡ್ ಮಾಡಿದ್ದಾರೆ ನನ್ನ ಆ್ಯಸ್ ಎ ಸ್ವೀಟಾಗಿ ಎಲ್ರಿಗೂ ಕೊಡ್ತೀನಿ. ಇಲ್ಲಿ ಚೆನ್ನಾಗೈತೆ ಸ್ವೀಟ್, ಚೆನ್ನಾಗೈತೆ.
ಕಾಜು ಬರ್ಫಿ.
ಚಿನ್ನದ ನೈಂಟಿ ನೈನ್ ಪರ್ಸೆಂಟೇಜ್ ಅನ್ಸುತ್ತಲ್ಲ, ಅದಕ್ಕೆ ಟೇಸ್ಟ್ ಮಾಡ್ತಾ ಇದ್ದೀನಿ.
ಕೊಡ್ದಂಗ.
ಏ ತಡಿ, ನಾನು ಮೊದಲು ಟೇಸ್ಟ್ ಮಾಡ್ತಿದ್ದೆ. ಇಲ್ಲಿ ಇವ್ರದ್ದು ಮಾಡ್ಕೊಬಿಡು.
ಏ ನನ್ ಬಿಡಕಣ. ಏನ್ ರಾಗಿ ರೊಟ್ಟಿಯ? ಇದು ಇದು ಇದ್ರದ್ದು.
ರಾಗಿ ರೊಟ್ಟಿ ಎಲ್ಲ ಸ್ವೀಟ್ ಸ್ವೀಟು ತಿನ್ನು.
ತಿನ್ನು.
ಹ್ಮ್. ಅವ್ವಾ.
ಮಮ್ಮಿ ಎಸೆ ಬಿಡ ಕೊಡು ಮಮ್ಮಿ.
ಎಂತದೇ?
ಸ್ವೀಟು
ಆ ಸ್ವೀಟು
ಏನ್ ಗೊತ್ತಾ?
ನೈಂಟಿ ನೈಂಟಿ ಪರ್ಸೆಂಟ್ ಅಂತವಳೆ.
ಶೀ, ಅದು ಹಂಗಲ್ಲ ತಿನ್ನೋದು, ಒಂದೇ ಸಲ ಕಚ್ಚಬೇಕು.
ಹ್ಮ್. ಓಯ್, ನೀನೇ ಕಚ್ಚಿ ಫೋನ್ ಮುಟ್ರವ ಹೇಳ್ಬೇಕು ಅಂದ್ರೆ.
ಕಡು ನನ್ಗಂಚೂರು ಚಿನ್ನ ಇಲ್ಲಿ ಬಾ. ನಮ್ಮ ಚಿನ್ನು ಟ್ರೈ ಮಾಡ್ತಿದ್ದಾಳೆ ಹೆಂಗೆ ಅಂತ. ಇಲ್ಲ ಇಲ್ಲ ಚಿನ್ನು, ಮೊದಲು ನೀನು ಟ್ರೈ ಮಾಡುವಾಗ. ಅದಲ್ಲ, ಪೂರ್ತಿ ಅಷ್ಟನ್ನು ತಗೋಬೇಕು. ಆ ಚಿಕ್ಕದು ಕಣ್ ತಿನ್ನು ಚಿನ್ನ. ಅಲ್ಲೆಲ್ಲ ಮುರಿಬೇಡ, ಬಂಗಾರಿ ಬರ್ತಾನೆ.
ಬಾಯ್ಕೆಗೆ ಹಚ್ಕೊಂತೀನಿ.
ಏನೋ ಟೇಸ್ಟ್ ಗೊತ್ತಾಗ್ತಿದ್ಯಾ?
ಏನಾಯ್ತಲ್ಲ.
ಏನಾಯ್ತಿಲ್ಲ, ಹಿಂಗೆ ಇತ್ತಿನ್ನೋ ಕರೆಕ್ಟ್ ಆಗುತ್ತೆ. ಇಲ್ಲ
ಆ ಖಾರ.
ನಮ್ಮ ಅಲ್ಲಿ ಟೇಸ್ಟ್ ಮಾಡ್ತಾರೆ.
ಎಲ್ಲ ಹಾ, ಇದು ಇದೇನು ಹಿಂಗೆ ಹಾಕ್ಯವ್ರಿ?
ತಾಕತ್ತಿದ್ರೆ ಇಷ್ಟೊಂದು ತಿನ್ನ ನೀನು. ಏ ಟೇಸ್ಟ್ ಮಾಡೆ, ಉಗ್ಗಿಯಂಗಿಲ್ಲ ಹೇಳಿದ್ದೀನಿ.
ಗುಡ್ಡೋರಪ್ಪನ್ ಕೊಡೋಣ, ಗುಡ್ಡೋರಪ್ಪನ್ ಕೊಡೋಣ, ಗುಡ್ಡೋರಪ್ಪನ್ ಕೊಡೋಣ.
ಮುಲೆ ರಿಯಾಕ್ಷನ್ ಕೊಟ್ಬಿಡ, ಅಜ್ಜಿ ಕೊಡೋಣ. ಅಯ್ಯೋ, ಅವ್ರು ವೀಡಿಯೋ ಮಾಡ್ಕೊಂಡ್ರೆ ಏನಂತಾರೆ?
ಕೊಡಿ, ನಾನೇ ಮಾಡ್ತೀನಿ. ಗೈಸ್, ತುಂಬಾ ಖಾರ ಗೈಸ್. ತಡೆ.
ಅಯ್ಯೋ ಖಾರ ಐತೆ. ಬೇವರ್ಸಿ ಬೇಡ
ಎದುರಿತೈತೆ ಗೈಸ್, ಬೇಡ ಗೈಸ್, ಯಾರು ಚಾಲೆಂಜ್ ಮಾಡಬೇಡಿ.
ಬರವ ಹೋಗಲೇ ಬರವ ಹೋಗಲೇ
ತಡೆ ಅಮ್ಮ ಅಮ್ಮ, ಯಾರು ಚಾಲೆಂಜ್ ಮಾಡಬೇಡಿ, ಇದಂತೂ ಆಗಲ್ಲ.
ಬರವ.
ತಗೊಳ್ಳಿ.
ಹಂಗಿರುತ್ತೆ ಅಪ್ಪನ್ ತಿಂದ್ರೆ.
ಆ ಸಣ್ಣಮ್ಮ, ಇನ್ನೊಂದ್ಸಲ ಟ್ರೈ ಮಾಡ್ಬಿಡು. ಮೈ ಗಾಡ್, ಏನು ಮಲ್ಲಿ ಏನು ತಿಂತೀಯ? ಅಮ್ಮ, ತಲೆ ಸುತ್ತತೈತೆ. ಇದೇನೋ ಅಂತಾರಲ್ಲ, ಇರ್ಲಾರ್ದೆ. ಬಿ ಪಿ ಶುಗರ್ ಇರೋ ಅಂಥವ್ರು ಯಾರು ಟ್ರೈ ಮಾಡೋಕೆ ಹೋಗ್ಬಿಡಿ. ಇನ್ನೊಂದು ಟ್ರೈ ಇನ್ನೊಂದು ಟ್ರೈ ಮಾಡಿದ್ರೆ ನಾನು ಒಂದು ಸಾವಿರ ಕೊಡ್ತೀನಿ.
ಹತ್ತು ಸಾವಿರ ಕೊಟ್ರೆ ಬೇಡ, ನೀರಿದ್ದಲ್ಲ ಇಲ್ಲಿ.
ಏನು ಮಮ್ಮಿ, ಏನು ಬೇಡ?
ಹತ್ತು ಸಾವಿರ ಕೊಟ್ರೆ ಬೇಡ ಕಣಮ್ಮ. ಟ್ರೈ ಅಂತ ಟ್ರೈ ಇಲ್ಲೇ ಇಟ್ಕೊಂಡು ಕೊಡ.
ಆ ನಮ್ಮ ಮನೇಲಿ ನೀರು ಇಲ್ದೇ ಇರೋದಕ್ಕೂ ಅದಕ್ಕೂ ಗೈಸ್ ಇವತ್ತೇ ನೀರಿಲ್ಲ, ಅಕ್ವಾಗಾರ್ಡ್ ಕೆಟ್ಟೋಗ್ಬಿಟ್ಟೈತೆ.
ನಮ್ಮ ಚಿಕ್ಕಪ್ಪಗೆ ನೀರಂತೆ. ಯಾವಾಗ ಮಾಡ್ಕೆ ಬಂತಳು.
ಹೋಗಮ್ಮ, ನೀರು ಕುಡು.
ಯಾಕೆ ಅವ್ರಿಗೂ ಜಾಸ್ತಿ ಖಾರ ಆಗೈತಾ? ಮಾ ಖಾರ ಆಯ್ತಾ?
ಹ್ಞೂ.
ಮತ್ತು ಖಾರನೇ ಆಗಿಲ್ಲ ಅಂದ್ರಲ್ಲಿ.
ಎಂಥವಾಗ್ಯಾವು ಎಂಥವಂತಾಗೆ
ವಿಶ್ವದಲ್ಲೇನೆ, ಇಡೀ ವಿಶ್ವದಲ್ಲೇನೆ ಅತಿ ಹೆಚ್ಚಾಗಿ ಖಾರ ಆಗಿರುವಂಥ ಚಿಪ್ಸು.
ಅಮ್ಮ, ಒಂದು ಮೈಗಡಪ್ಪ ಬರೀ ಒಂಚೂರು
ಮತ್ತೆ ಯಾಕೆ ವಿಡಿಯೋ ಮಾಡ್ತೀನಿ
ಕಟ್ ಮಾಡು.
ಚಿಪ್ಸ್ ಐತೆ ಹಂಕಾರ ಮಾಡ್ಯಾರ ಚಿಪ್ಸ್ಗೆ.
ಅಂದ್ರೆ ನಮಗೆ ಹಂಗೆ ಅನಿಸ್ತೈತೆ. ಏನಕ್ಕೆ ಹಂಗ? ಸಣ್ಣಮ್ಮ ನೀನೊಂದ್ಸಲ ಟ್ರೈ ಮಾಡು.
ಬೇಡ ಕಣವ.
ನಮ್ಮ ಸಣ್ಣಮ್ಮ ಟ್ರೈ ಮಾಡ್ರೆ ಇನ್ನೇನಿಲ್ಲ, ಮಕ್ಕೆ ಹೊಡಿತಾಳೆ.
ಬಾ ಹೋಗೋಣ ನೋಡ.
ಆಗಲ್ಲ. ಮೊದಲೇ ನಮ್ಮ ಸಣ್ಣಮ್ಮ ಖಾರ ಅಂದ್ರೆ ಆಗಲ್ಲ. ಕುಡಿಲ್ ಚಿನ್ನು ಅದನ್ನ.
ಅದಕ್ಕೆ ಅನ್ನ ಮಿತ್ಕೊಂಡು ಸಾರು ಬಿಡ್ಕತ್ನವ ನಾನು. ಅದಕ್ಕೆ ಖಾರ ಉಯ್ಬೇಕು ಅಂತ
ಗೈಸ್ ಇನ್ನು ಇಷ್ಟು ಉಳ್ದೈತೆ, ಯಾರಿಗಾರು ಟ್ರೈ ಮಾಡಬೇಕು.
ತಿನ್ಬ.
ಎಲ್ಲಿ ತರ್ಸಿರೋದು ಇದು?
ನಾನು ಆನ್ಲೈನಲ್ಲಿ ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ದು ಚಿನ್ನು. ಟು ಫಿಫ್ಟಿ
ಎಸಬವು ಎಂತವೆ ವ್ಯವಸಾಯ.
ಇಷ್ಟೇ ಎಷ್ಟು ಉದ್ದ ಇರುತ್ತೆ, ಇನ್ನೂರೈವತ್ತು.
ಅದಕ್ಕೆಲ್ಲ ದುಡ್ಡು ಇರುತ್ತೆ.
ನಾನು ಈಗ ತರಿಸಿದ್ದಲ್ಲ ಇದು, ತಂದೆಲ್ಲ ಆರು ತಿಂಗಳು ಮೇಲಾಯ್ತು.
ಹ್ಞೂ.
ಅಮ್ಮ, ಏನಂತೀರ?
ಸೌಂಡ್ ಕಡಿಮೆ ಬಿಡು, ನಂಗೆ ಎದೆ ಉರಿತೈತೆ.
ನಾನ್ನೂರು ಇನ್ನೂರೈವತ್ತು ಕೊಟ್ಟು ತಗೊಂಬಂದ.
ಅಕ್ಕ, ನಂಗೊಂದು ಐಸು.
ಚಿನ್ ಮೊಲೆ ನಂಗೊಂದು
ಐಸ್ ತಿಂತಿಲ್ಲ ನಾನು.
ಐಸ್ ಕ್ರೀಮ್ ತಬ ಇಲ್ಲಿ. ಚಿನ್ನಗೊಂದು ಐಸ್ ಕ್ರೀಮ್ ಕೊಡು.
ನಂಗೊಂದು ಕೊಡಿಗಿದ್ರೆ
ಐಸ್ ಕ್ರೀಮ್ ಎಲ್ರೂ.
ತಗೊಳಜ್ಜಿ.
ಮಮ್ಮಿ ನೀನು ಟ್ರೈ ಮಾಡು ಮಮ್ಮಿ ಇನ್ನೊಂದ್ಸಲ.
ನಾನು ಯಾವ್ದನ್ನು ಟ್ರೈ ಕೊಡೆ ನಂಗೊಂದೆ. ಏ ಇವಳು ಹಿಂದ್ಗಡೆ ಓಡಾಡತತ್ತಿ.
ಮಮ್ಮಿ ತಿನ್ಸ್ಬೇಡಿ.
ಆಯ್ತಲ್ಲ ಮಮ್ಮಿ?
ಅಯ್ಯ ಮಗಿ ಕೊಡ್ಬೇಡ ಅಮ್ಮ ಮೊಲೆ.
ತಲೆ ಎಲ್ಲ ವೈಬ್ರೇಟ್ ಐತೆ.
ನನಗೆ ವೈಬ್ರೇಟ್ಗಿನ್ನ ಈ ಹೈ ಕಂಪ್ಲೀಟ್ ಬ್ಲಿಂಕ್ ಆಗ್ತಿದೆ ಇಲ್ಲಿ ಮತ್ತೆ ಇಲ್ಲಿ ಬ್ಲಿಂಕ್ ಆಗ್ತಾಯಿದೆ.
ಹಿಂಗ್ ಪಟ ಪಟ ಅಂತಿದಲ್ಲ.
ಹ್ಞೂ ಖಾರ ಜಾಸ್ತಿ, ಕಿವಿಯೆಲ್ಲ ಉರಿತೈತೆ. ಮೊಲೆ ಸ್ಪೂನ್ ಕೊಡವಾ? ಗೈಸ್ ಸ್ಪೂನ್ ಇಲ್ಲ.
ನಂಗೊಂದು ಸ್ಪೂನು.
ಇಲ್ಲ ಕೊಟ್ಲು.
ಚಿನ್ನಗೊಂಕೆ. ಅಯ್ಯೋ,
ಅದೇ ನಂಗೊಂದು ice cream.
Thank you so much. ಅದು ಎಷ್ಟು ಪುಟ್ಟು ಹೋಯ್ತಾಳೆ. Take it.
ನಂಗೊಂತ ಬರಕ್ಕೆ.
ಅಮ್ಮ ಕಣ್ಣೆಲ್ಲ.
ಅವಳು ಹಂಗೆ.
ಅಜ್ಜಿ, ಎದೆ ಉರಿ ಚಸ್ಕೊಳದೆ.
ನೀನು ಜಾಸ್ತಿ ಟ್ರೈ ಮಾಡಲಿ.
ಅಯ್ಯ, ನಮ್ಮ ಅಮ್ಮಂಗೆ ಟ್ರೈ ಮಾಡೋಣ ಇಡು.
ನಾಳೆ ಬರ್ತಾಳಲ್ಲ, ಬಾಕ್ಸಿಗೆ ಕವರ್ ಮಾಡಿಡು.
ಯಾರು ಕರ್ಕೊಬರೋರು?
ನಾ ಕೊಡ ಬೈಲಿ.
ಬಾಕ್ಸಿಗೆ ಕವರ್ ಮಾಡು ಮಗಳು.
ಥೋ ತರ್ಕಿ ಈ ಹುಡ್ಗಿ ಯಾಕಂಗೆ
ಅದಲ್ಲ ಅದಲ್ಲ,
ಕೊಡ್ಚೈತೆ.
ಅಯ್ಯ, ನಮ್ಮ ಅಜ್ಜಿ ಫಸ್ಟ್ ಜಾಸ್ತಿ ತಿನ್ಬಿಡ್ತಲ್ವಾ?
ಹ್ಞೂ ಹಾಂ
ಜಾಸ್ತಿ ಏನು ತಿನ್ಲಿಲ್ಲ ನೀನು, ಚೂರು ತಿನ್ಬಿಟ್ಟು ಉಗ್ದೆ ಕಣ್ ಸುಮ್ಕಿರ್ ಮಮ್ಮಿ.
ಬಾವೆ ಅಂತಿಂದ.
ಎಲ್ಲ ಎಕ್ಸೈಟ್ಮೆಂಟಲ್ಲಿ ಅಪರ ಅಪರ ತಿಂದರು. ಇಲ್ಲಿ ನೋಡಿ, ಇಲ್ಲೆಲ್ಲ ಫುಲ್ ರೆಡ್ ಆಗೈತೆ.
ಎದೆ ಉರಿತೈತೆ.
ಎದೆ ಸಖತ್ತಾಗಿ ಉರಿತೈತಿ. ಈ ಬಿ ಪಿ ಶುಗರ್ ಅವ್ರು ನಮ್ಮ ಸಣ್ಣಮ್ಮ ಅಂತವ್ರು ತಿಂದರೆ ಇನ್ನೇನಿಲ್ಲ, ಹೊಂಡ್ಬೇಕಾಗುತ್ತೆ ಟೂರ.
ಒಯ್, ನಮ್ಮ ಒಳ್ಳೆ ಕೊಟ್ರೆ ಬೇಗ ಹೋಗುತ್ತೆ ತಲೆ.
Don't try this chip.
ಇರು, ಅತ್ತಾಗ ನಾನು ಬೇಕಾದ್ರೆ ಕರ್ಕೊಂಡು.
ಜೋಳ ಚಿಕ್ಕ ನಮ್ಮ ದೊಡ್ಡಮ್ಮ. ಎಲ್ಲಿಂದ ಬಣ್ಣ, ಎಲ್ಲಿಂದ ಎಲ್ಲಿಂದ ನಣಿಗೆರೆಗೆ ಹೋಗ್ಬೇಕು? ಮುದ್ದೆಗೆ.
ಅಷ್ಟು ಮಾಡು.
Take it. ತಿನ್ನು ತಾಳ್ ದೊಡ್ಡಪ್ಪ, ನೀವೊಂಚೂರು ತಿನ್ನು.
ಐ ತಿನ್ಬೇಕು.
ಎಂತ ಏನಿದು?
ಏ, ಚೆನ್ನಾಗಿದೆ ತಿನ್ನು.
ಎಂತ ಇದು?
ಚೆನ್ನಾಗಿದೆ ತಿನ್ನು.
ನಮಗೆ ಅವತ್ತು ಕೊಟ್ಟು ಬ್ರೇಕ್ ಮಾಡಿ.
ತಿನ್ನೆ. ತಿನ್ನೆ.
ಆಯ್, ತಿನ್ಬೇಡ ಉಗ್ಗೆ ನೀನು.
ಏ, ಎಂತ ಉಗ್ಯದ?
ಅಲ್ಲ, ತಿನ್ನದೆಯ ಖಾರ ಪುಡಿದದೇನೋ ಸ್ವೀಟ್ ಅಂತಿದು.
ತಿನ್ನೋದ್ರಲ್ಲಿ ನೀವು ತಿನ್ನಿ. ಅಯ್ಯೋ, ನಿಮ್ಮ ಮನೆಗವ್ವ ಸುಧಾರಿಸ್ಕೊಳ್ಳೋದಂತ.
ಇದು ಇದು ಆಯ್ತು, ಐಸ್ ಕ್ರೀಮ್ ಕೊಡಗಿ.
ಇಲ್ಲಿ ಇಲ್ಲಿ ಇಲ್ಲಿ.
ದೊಡ್ಡಪ್ಪ ದೊಡ್ಡ.
ಬಾಯ್ ಕರ ಕರ.
ಎವಳಗಮ್ಮ.
ಪ್ರೇಕ್ಷ ಪಾಪ ಮುಗೀತು.
ಅಯ್ಯೋ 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 ಅಯ್ಯೋ. ಏ ತವ, ಏನಾರು ಕೊಂಡ.
ಸಕ್ಕರೆ ಸಕ್ಕರೆ ತಿನ್ನು, ಸಕ್ಕರೆ ಬಗ್ಗೆ ಹೋಗಿ ಐಸ್ ಕ್ರೀಮ್ ತಗೊಬ ಅಂದೆ.
ಎದೆ ಹೆಂಗ್ ಉರಿಯುತ್ ಗೊತ್ತಾ?
ಒಂಚೂರು ಎಂಜಾಯ್ ಮಾಡ್ಲಿ ತಡಿ. ಚಲೋ ಚಿಕ್ಕು. ಪ್ರಪಂಚದಲ್ಲೇನೆ ಅತಿ ಖಾರವಾದಂತ ಚಿಪ್ಸ್ ಅಂದ್ರೆ ಇದು.
ದೊಡ್ಡಪ್ಪ ಬರ ತಿಂತಾನೆ.
ನೀರ್ ಕೊಡೋಗಾಗಿ,
ನುಂಗ್ಯಂತ. ಅಯ್ಯೋ,
ನೀರ್ ಕೊಡೋಗಾಗಿ.
ನಮ್ಮ ಮೀನ್ ನಿಪ್ಪಲಲ್ಲಿ
ಬಾಲ್ ಮಾಡ್ಕೊಳ್ಳಿ.
ಅಯ್ಯೋ ಸಗರ ತಾವು.
ಅದೊಂದು ವಿಡಿಯೋ ಮಾಡು.
ಹೋಗ್ ಸಗರ ತಬ.
ಇಷ್ಟ ಗಂಟೆ ಚೆನ್ನಾಗಿರಲ್ಲ.
ಶೀತ ತಿಂದ ಕರೆ.
ಇಲ್ಲಿ ಬಾ, ಇಲ್ಲಿ ಬಾ.
ನಮ್ಮ ಪ್ರೇಕ್ಷೆ ಎದೆ ಉಗೀತು.
ಇಲ್ಲ ಅಂದ್ರೆ ಅವನು ನರ್ಕ ಬೇಡ.
ಅವ್ವ, ಅವತ್ತು ತೇಜು ತಿಂದ್ಬಿಟ್ನಾ, ಅಯ್ಯೋ, ತುಟಿ ಎಲ್ಲ ಕೆಂಪಗಾಗಿ ಬೇಡ.
ಏ ಸಗರ ತಾವು.
ತಡ್ರಿ.
ಎದೆ ಹೆಂಗ್ ಉರಿಯುತ್ತಲ್ಲ.
ಅಯ್ಯೋ ನಿನ್ನ ಮನೆಗೆ.
ಸಕ್ರೆ ಅಂತ ಕೊಡಗ ಅಮ್ಮ, ನಿನ್ಗೇನ್ ಮಾನ ಮರ್ಯಾದಿಲ್ವ ನನಗೆ?
ಅಯ್ಯೋ ಅಮ್ಮ, ನಿಮಗೆ ಗೊತ್ತಾಕೋನಾಗೆ ನೂರ್ ಬಿಡವ.
ಫ್ರಿಜ್ಜಲ್ಲಿ ಇದೈತ ಅದು.
ಅಯ್ಯೋ
ಖಾರ ಐತೈತ?
ಇಲ್ಲಿ ತೆಗಿ ಬಾ ಇಲ್ಲಿ. ಅದ್ವಿ ಬಾಯಿಗೆ ಹಾಕೊಂಡನ.
ಅಯ್ಯೋ ನಿನ್ನ ಮನೆಗೆ.
ಅಮ್ಮ, ತೆಗಿ ಮಗ್ಗೆ ಬಾಯಿಗೆ ಹಾಕೊಂಡದ್ದು ಅಮ್ಮ. ಅಲ್ಲಿ ಅಲ್ಲಿ ದಡ ಮುಗ್ದೈತ್ ನೋಡು.
ಬಾಬಾ.
ಹಾ, ಅಯ್ಯೋ.
ಅದೇ.
ಪಾಪ ಪಾಪ ತಾನೆ.
ಅಯ್ಯೋ.
ಕಡ್ಡಿ ಕೊಡಕ್ಕಲ್ಲಿ.
ಅಯ್ಯೋ, ಅದೆಲ್ಲ
ಐ ನೀ.
ಕೊಡೋ ಕಡಿಯ.
ಕೊಟ್ಟಿದ್ದೀನಿ ಗೊತ್ತಾ?
ಅಲ್ಲೇನಲ್ಲ ಅಲ್ಲಾಡ್ಸಿದ್ಲ
ಡೆಲಿವರಿ ಚಾರ್ಜಸ್ ಸೇರಿ
ಅಯ್ಯೋ ನಿನ್ನ ಮನೆಗೆ.
ಆ ನನ್ ಮಗ ಅಂತ ನನ್ ಮಗ ತಂದ್ಕೊಟ್ಟಾನದ.
ವಿಡಿಯೋ ಮಾಡ್ತಾಳ್ ಕಣ್ ಬಾವ.
ಅಯ್ಯೋ ಯಾ.
ಇಲ್ಲಿ ಇದೆ.
ಅಲ್ಲೊಂಚೂರು ಐತ್ ಕೊಡು.
ಈಟೆ ಮಾಡಕ.
ಆ ಪ್ರೇಕ್ಷ ಇನ್ನೊಂಚೂರು ಕೊಡಿ.
ಪ್ರೇಕ್ಷೆ ಕೊಡ್ಲಾ?
ಅಯ್ಯೋ ನೀನು.
ಸಕ್ಕರೆ ಕೊಡ್ಲಾ?
ಡೆಲಿವರಿ ಚಾರ್ಜಸ್ ಎಲ್ಲ ಸೇರಿ ಮುನ್ನೂರ ಹತ್ತು ರೂಪಾಯಿ.
ಹೊಟ್ಟಿರುತ್ತೆ ಇದು.
ಅದ ದುಡ್ಡು ಕೊಟ್ಟಂದ್ರ ಮುನ್ನೂರ ಹತ್ತು ಕೊಟ್ಟು ಅದೇನೋ ಯಾ ಲೆಕ್ಕಪ್ಪ?
ಓ, ಮೀನಿ ಬಿದ್ದಾಯ್ತೈತೆ.
ಅಯ್ಯೋ ನಿನ್ನ ಮನೆ ಕಾಯಿಗೆ ಹೋಗದೆ.
ಈ ತಲೆ ಗರ್ರಂತೈತಿ.
ನಾನು ನುಂಗಿ ಬಿಡಗನ ಕದು.
ಬರಲೇ.
ಸಿಪ್ಪೆ ತಿನ್ಬೇಡ ಬಾಯಿ.
ಅಯ್ಯೋ ಅಯ್ಯೋ, ತಡಿ, ಬರ ಮನೇಲೆ.
ಬಾಬಾ ಗರ್ಜಿಕಯ್ಯ.
ಏಯ್, ಬಿಡ ಅವನಿಗೆ.
ಪಾಪ.
ಅವನು ಬೇಡ, ಸುಮ್ಮನೆ. ಬಾಬಾ ಬಾಬಾ, ನೀ ಕೊಡ್ಬೇಡಿ.
ಅವ್ನು ಕೊಡ್ಬೇಡಿ ಕೊಡ್ಬೇಡಿ, ಸುಮ್ಕಿನಿ.
ಅಯ್ಯೋ ತಡಿಯ, ಏನೋ ಆಗಲ್ಲ ಚನ್ನು.
ಸುಮ್ನಿರ್ ದೊಡ್ಡಪ್ಪ, ಸುಮ್ನಿರ್ ದೊಡ್ಡಪ್ಪ, ಸುಮ್ನಿರಿ.
ಅವ್ನು ತಿನ್ನೋದ್ ಬೇಡ ಸುಮ್ಮನೆ.
ಒಳ ಗುಂಡ,
ಎಲ್ಲಿಗೆ?
ಸುಮ್ನಿರ್ ದೊಡ್ಡಪ್ಪ, ಸುಮ್ನಿರ್ ದೊಡ್ಡಪ್ಪ, ಶೀತ ಐತೆ.
ಒಳ ಮನೆ. ಚೂರು ಚೂರು
ಶೀತಾಗೆ ಸುಮ್ಮನೆ ಬೇಡ.
ಸುಮ್ಮನೆ ದೊಡ್ಡಪ್ಪ.
ಮತ್ ಕೇಳ್ತಾನೆ.
ಚೂರು ತಡವ. ಹಾಂ, ರೈಟ್ ರೈಟ್ ಮನೆ.
ಮತ್ ಕೊಡು ಅಂತ ನೋಡು.
ಬೇರೆ ಎಲ್ರಿಗಿಂತ ಜಾಸ್ತಿ ತಿಂದಿದ್ರೆ ದೊಡ್ಡಪ್ಪ. ಕೊಟ್ಟಿದ ತಕ್ಷಣ ಏನ್ ಹಾಕೊಂಡ್ ಹಾಕೊಂಡ್ ನುಂಗ್ಕತೈತೆ.
ನಾನು ಡೈರಿ ಮಿಲ್ಕ್ ಕೊಟ್ಟೆ ತಿಂದೆ, ಇಲ್ಲ ತಿಂತಾರಲ್ಲ, ಡೈರಿ ಮಿಲ್ಕ್ ಅಂತ ತಿಂದೆ ಕಣವ.
ನಮ್ಮನೇಲಿ ಬಾವ ವಿಡಿಯೋ ಮುಂದೆ ತಿನ್ನ ತಿನ್ಬಿಟ್ರು. ಆಮೇಲೆ ವಿಡಿಯೋ ಕಡೆ ಬಂದ ಮೇಲೆ ನೀರೆಲ್ಲ.
ತಾತ ನಿಮ್ಮ ಕುತ್ಕೋಬಾರ್ದು, ಗೊತ್ತಾಕೋ ನಿಂಗೆ.
ಅಯ್ಯೋ, ಗೊತ್ತಾಕಲ್ಲ ಅಯ್ಯಪ್ಪ.
ಹೆಂಗ ಹೆಂಗ ಹಚ್ಚಿಟ್ಕತ್ತಂಗೆ.
ಪ್ರೇಕ್ಷಣ ತಿಂದಿದ್ರೆ ಇನ್ನೇನಿಲ್ಲ ಗತಿ.
ಅಲ್ಲಿ ಅದರ್ಕಣತ್ತೆ.
ಅಯ್ಯೋ, ನಮಗೆ ತಡೆಯಕತೆ ಅಲ್ಲ.